ಉಪ್ಪಾರ ಅಭಿವೃದ್ಧಿ ನಿಗಮದ ಮಾಜಿ ಅಧ್ಯಕ್ಷರು, ರಾಜ್ಯ ಸಚಿವ ಸಂಪುಟ ದರ್ಜೆ, karnataka ಸರ್ಕಾರ, ಬೆಂಗಳೂರು. ಇವತ್ತಿನ ಏನು ನಮ್ಮ ಉದ್ದೇಶ ಅಂತೇಳಿದರೆ, ಏನು 26/7/2025ರಂದು ಅಭಯಾರಣ್ಯ ಕೊಳ್ಳೇಗಾಲದಲ್ಲಿ ಮರಿಗಳು ಮತ್ತು ದೊಡ್ಡ ಒಂದು ಹುಲಿಗಳು 5, 3 ಮರಿ, ದೊಡ್ಡದೆರಡು ಸತ್ತೋಗುತ್ತೆ. ಆ ಸತ್ತೋದ ನಂತರ ಅದು ಹಸು, ಯಾರೋ ಹಸು ಸಾಯಿಸ್ತು ಅಂತೇಳ್ಬಿಟ್ಟು ಕೋಪ ಮಾಡ್ಕೊಂಬಿಟ್ಟು ಅವರು ವಿಷ ಹಾಕ್ಬಿಟ್ಟು ಸಾಯಿಸಿದ್ದಾರೆ. ಅದು ಸಾಬೀತಾಗಿದೆ. ನಮ್ಮ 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 ಸಮಾಜದ ಒಬ್ಬರು ಐಎಫ್ ಎಸ್ ಅಧಿಕಾರಿಯಾದಂಥ ಚಕ್ರಪಾಣಿಯವರು ತಂಡ ರಚಿಸಿ ಆ ಮೈಸೂರಿನ ಮೃಗಾಲಯ ಮತ್ತು ಚಾಮರಾಜನಗರದ ACF, DF ಎಲ್ಲನೂ ಕರ್ಕೊಂಡೋಗಿ ಅರೆಸ್ಟ್ ಮಾಡಿ ಅವ್ರನ್ನ ಏನು ಕಾನೂನು ರೀತಿ ಕ್ರಮ ತಗೋಬೇಕು ಎಲ್ಲ ತಗೊಂಡಿದ್ದಾರೆ. ಅದಾದಮೇಲೆ ಸಮಿತಿ ರಚಿಸಿದ್ದಾರೆ. ಸಮಿತಿ ರಚನೆ ಆದ ತಕ್ಷಣ ಹಿಂದಿನ ಹೀರಾಲಾಲ್ ಅಂತ ಒಬ್ಬ ಅರಣ್ಯ ಅಧಿಕಾರಿಗಳು ಅವರು ಮಾಡಿರ್ತಕ್ಕಂಥ ಅವ್ಯವಹಾರಗಳನ್ನೆಲ್ಲ ಮುಚ್ಚಾಕೋದಕ್ಕೋಸ್ಕರ ಇವರು ನಮ್ಮ ಸಮಾಜದ ಒಬ್ಬ ಏಕೈಕ ಒಬ್ಬರೇ ಇರೋದು ಐಎಫ್ ಎಸ್ ಅಧಿಕಾರಿ ಪ್ರಮೋಟೆಡ್, ಅವ್ರನ್ನ ಸಸ್ಪೆಂಡ್ ಮಾಡಿರ್ತಕ್ಕಂಥದ್ದು ಇದು ಸಮಂಜಸವಲ್ಲ. ಯಾಕಂದರೆ ಸರ್ಕಾರಕ್ಕೆ ಒಂಥರ ಮುಜುಗರ ಥರ ಅಂತ ವಿಚಾರ, ಇಡೀ ನಮ್ಮ ರಾಜ್ಯದಲ್ಲಿ, ನಮ್ಮ karnataka, ನಮ್ಮ ಉಪ್ಪಾರ ಸಮಾಜಕ್ಕೆ ಮುಜುಗರ ಥರ ಅಂತ ವಿಚಾರ ಆಗಿದೆ. ಹಾಗಾಗಿ ಹಿಂದೆನೂ ಕೂಡ ಸಸ್ಪೆಂಡ್ ಮಾಡಿದರು. ಅವರು ಕೋರ್ಟಿಂದ ಆರ್ಡರ್ ಮಾಡಿಸ್ಕೊಂತ ತಗೊಂಡು ಬಂದರು. ಯಾಕೆ ಈ ಥರ ಸಣ್ಣ ಸಣ್ಣ ಸಮಾಜ ಒಬ್ಬ ವ್ಯಕ್ತಿ ಇರೋ ಒಬ್ಬ ವ್ಯಕ್ತಿನ, ಒಬ್ಬನೇ ಒಬ್ಬ ವ್ಯಕ್ತಿ, ಸಣ್ಣ ಸಮಾಜ ವ್ಯಕ್ತಿನ ನೀವು ಸಸ್ಪೆಂಡ್ ಮಾಡ್ತೀರಾ? ನೀನು ಸಮಿತಿ ರಚನೆ ಮಾಡಿರಿ, CID ರಚನೆ ಮಾಡಿರಿ, CBI ಹಾಕ್ರಿ. ಯಾವ ಸತ್ಯಾಸತ್ಯತೆ ಹೊರಗೆ ಬಂದಮೇಲೆ ನೀವೇನು ಕಾನೂನು ರೀತಿ ಕ್ರಮ ತಗೊಂತೀರ ತಗೊಳ್ಳಿ. ಯಾಕೆಂದ್ರೆ ನಾವು ಬೇಡ ಅಂತಲ್ಲ. ನಮ್ಮ ಸಮಾಜದ ವ್ಯಕ್ತಿನ ಒಬ್ಬನ್ನ ನೀವು ಪದೇ ಪದೇ ಸಸ್ಪೆಂಡ್ ಮಾಡೋದು ಅದು ಚೆನ್ನಾಗಿ ಕಾಣ್ತಲ್ಲ. ಯಾಕೆಂದರೆ ಮುಖ್ಯಮಂತ್ರಿಗಳಿಗೆ ನಾನು ಹೇಳಿ, ಸಿದ್ದರಾಮಯ್ಯನವರು ಹಿಂದುಳಿದ ವರ್ಗದ ನಾಯಕರಾಗಿ ಒಬ್ಬ ಉಪ್ಪಾರ ಸಮಾಜದವರಿಗೆ ಅಲ್ಲಿ ಆಗಿದೆ. ಅಲ್ಲಿ ನರೇಂದ್ರ ಅವರು ಯಾರೋ ಕೊಳ್ಳೇಗಾಲದ ಶಾಸಕ ಮಾಜಿ, ಅವರು ಕುಮ್ಮಕ್ಕು ಮತ್ತು ಹೀರಾಲಾಲ್ ಅಂತ ಯಾರೋ ಕುಮ್ಮಕ್ಕು ಕಮಿಟಿ ಮಾಡಿದ್ದಾರೆ. ಇವರೆಲ್ಲ ಕುಮ್ಮಕ್ಕು ಸೇರಿಬಿಟ್ಟು ಇವ್ರ ಮೇಲೆ ಪ್ರಮೋಟೆಡ್ ಐಎಫ್ ಎಸ್ ಆಗಿದ್ದಾರೆ, ನೆಕ್ಸ್ಟ್ ಇವರು CCF ಆಗ್ತಾರೆ ಅನ್ನೋ ಒಂದು ವರ್ಚಸ್ ಮೇಲೆ ನೆಕ್ಸ್ಟು ದೊಡ್ಡ ಉನ್ನತಿಗೆ ಹೋಗ್ತಾರೆ. ನಾವು ಅದ್ರಲ್ಲಿ ಹಸಿವೆ ಮಾಡ್ಕೊಂಡು ನೀವು ಇಷ್ಟೆಲ್ಲ ಸಣ್ಣ ಸಮಾಜದ ಮೇಲೆ ಒಬ್ಬನ ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಉಪಯೋಗಿಸ್ಬಿಟ್ಟು ಸಸ್ಪೆಂಡ್ ಮಾಡ್ತಾ ಇದೆಲ್ಲ ಸರಿಯಲ್ಲ. ಕೂಡಲೇ ಈಶ್ವರ್ ಖಂಡ್ರೆ ಅವರು, ಫಾರೆಸ್ಟ್ ಮಿನಿಸ್ಟ್ರು ಮತ್ತು ಚೀಫ್ ಸೆಕ್ರೆಟರಿ ನಮ್ಮ ಸ್ಯಾಲರಿ ರಿಜಿಸ್ಟರ್ ಮೇಡಮ್ ಅವರು ಮತ್ತು ನಮ್ಮ ಮುಖ್ಯಮಂತ್ರಿಗಳು ಗಮನ ಹರಿಸಿ ಇದನ್ನು ರಿವೋಕ್ ಮಾಡಿ ಅವ್ರಿಗೇನು ಎಲ್ಲಿಗೆ ಅವ್ರಿಗೆ ಟ್ರಾನ್ಸ್ಫರ್ ಮಾಡಿಕೊಡ್ಬೇಕು ಅಲ್ಲಿಗೆ ಮಾಡಿಕೊಡ್ಬೇಕು. ಇಲ್ಲಾಂದರೆ ಮುಂದಿನ ದಿನಗಳಲ್ಲಿ ಮೈಸೂರು ಭಾಗದಲ್ಲಿ CM ಮುಖ್ಯಮಂತ್ರಿ ಕಾರ್ಯಕ್ರಮ ಇದೆ, ಅಲ್ಲಿ ಹಿಂದುಳಿದ ವರ್ಗದ ಒಬ್ಬರೂ ಭಾಗವಹಿಸೋರು ಉಪ್ಪಾರ ಸಮಾಜ 5 ಲಕ್ಷ ಜನ ಇದ್ದೀವಿ ನಾವು. ಚಾಮರಾಜನಗರ ಮೈಸೂರು ಭಾಗದಲ್ಲಿ 5 ಲಕ್ಷ ಜನಸಂಖ್ಯೆ ಇದ್ವಿ. ನಮ್ಮ ಸಮಾಜ ಎಲ್ಲ ನೋಡಿ ಹಿರಿಯರಿದ್ದಾರೆ, ಶ್ರೀನಿವಾಸ್ ಅವರು, ಮಂಜು, ನಮ್ಮ ದೇವೇಗೌಡ ಮತ್ತು ನಮ್ಮ ಸೂರಿ ಲೋಹಿತ್ ಅವರು ಎಲ್ಲ ನಾವೆಲ್ಲ ಕಳಕಪ್ಪನವರು ಎಲ್ಲ ಸೇರಿ ಈ ಪ್ರೆಸ್ ಮೀಟನ್ನು ಮಾಡ್ತಾಯಿದ್ದೀವಿ. ಹಾಗಾಗಿ ಮುಖ್ಯಮಂತ್ರಿಗಳು ಅವ್ರಿಗೆ ಎಲ್ಲೋ ಒಂದು ಕಡೆ ಮುಖ್ಯಮಂತ್ರಿಗಳಿಗೆ ಅವ್ರಿಗೆ ಬುದ್ಧಿ ಕಮ್ಮಿ ಆಗ್ತಿದೆಯೋ ಬುದ್ಧಿ ಮಂದ ಆಗ್ತಿದೆಯೋ ನನಗೆ ಗೊತ್ತಾಗ್ತಿಲ್ಲ. ಯಾರು ಚಾಡಿ ಮಾತು ಕೇಳ್ತಾರೋ ಗೊತ್ತಿಲ್ಲ. ದಯಮಾಡಿ, ಯಾಕಂದರೆ ನಮ್ಮಂಥ ವರ್ಣದಲ್ಲಿ 35,000 ಓಟ್ ಇದೆ ಉಪ್ಪಾರ ಸಮಾಜ, ನಾವಿಲ್ದಲೆ ಗೆಲ್ಲಕ್ಕಾಗತ್ತಾ?
ಹಿಂದುಳಿದ ವರ್ಗ ಅಂತಾರೆ, ನಾವೆಲ್ಲ ಒಂದೇ ಅಂತಾರೆ, ಅಹಿಂದ ಅಂತಾರೆ. ಅಹಿಂದ ವರ್ಗದ ಒಬ್ಬ ನಾಯಕನ, ಒಬ್ಬ ಸಣ್ಣ ಸಮಾಜದ ಒಬ್ಬ ಐಎಫ್ ಎಸ್ ಚಕ್ರಪಾಣಿ ಸಸ್ಪೆಂಡ್ ಮಾಡ್ತೀರಾ ನೀವು?
ಯಾಕೆ ಸರ್ ಪ್ರತಿ ಸಲ ಅವ್ರನ್ನೇ ಟಾರ್ಗೆಟ್ ಮಾಡ್ತೀವಿ?
ಅವರು ಪ್ರಮೋಟೆಡ್ ಆಗಿ ಐಎಫ್ ಎಸ್ ಆಗಿದ್ದಾರೆ. ಓ, ಡೈರೆಕ್ಟ್ ಐಎಫ್ ಎಸ್ ಅಲ್ಲ, ಆಮೇಲೆ ಕೋರ್ಟಿಂದ ಆರ್ಡರ್ ಮಾಡಿಸ್ಕೊಂಬಂದರು ಅಂತೇಳಿ ಹೊಟ್ಟೆ ಊರಿಗೋಸ್ಕರ ಇವರೆಲ್ಲ ಸಸ್ಪೆಂಡ್ ಮಾಡ್ತಾರೆ. ಆಮೇಲೆ ಎಲ್ಲ ಸಮಾಜದಲ್ಲೂ ಅಷ್ಟೇ, ಸಣ್ಣ ಸಣ್ಣ ಸಮಾಜದಲ್ಲಿ ಇರ್ತಕ್ಕಂಥ ನಮ್ಮ ಸಮಾಜ ಇರ್ಬೋದು, ಯಾವುದೋ ಸಮಾಜ ಇರ್ಬೋದು, ಮಡಿವಾಳ ಸಮಾಜ ಇರ್ಬೋದು, ನಮ್ಮ ಗೊಲ್ಲರ ಸಮಾಜ ಇರ್ಬೋದು, ಈ ವಿಶ್ವಕರ್ಮ ಸಮಾಜ, ನಾವೆಲ್ಲ ಒಂದಾದರೆ ಸಿಎಮ್ನ ಗೆಲ್ಲಿಸ್ಬೋದು, ಇಳಿಸ್ಬೋದು. ನಾವೆಲ್ಲ ಒಗ್ಗಟ್ಟಾದರೆ ಇಡೀ ಸಮಾಜ, ನಾವು ಸಣ್ಣ ಸಣ್ಣ ಸಮಾಜ, ಕಾಯಕ ಸಮಾಜ ಒಂದಾದರೆ ಏನು ಬೇಕಾದ್ರೆ ಸಿಎಮ್ ಇಳಿಸ್ಬೋದು, ಗೆಲ್ಲಿಸ್ಬೋದು, ಯಾರನ್ನ ಬೇಕಾದ್ರೆ ಗೆಲ್ಲಿಸ್ಬೋದು, ಯಾರನ್ನ ಬೇಕಾದ್ರೆ ಸೋಲ್ಸ್ಬೋದು. ಆದರೆ ನಾವೆಲ್ಲ ಒಗ್ಗಟ್ಟಾಗಬೇಕು. ಯಾಕಂದರೆ ಇವತ್ತು ನಮಗಾಗಿದೆ, ನಾಳೆ ಇನ್ನೊಂದು ಸಮಾಜಕ್ಕಾಗುತ್ತೆ. ಹಾಗಾಗಿ ಅದಕ್ಕೋಸ್ಕರ ನಾವು ಇವತ್ತು ಕೇಳ್ತಿದ್ದೀವಿ, ನಾವು ಮಾನ್ಯ ಮುಖ್ಯಮಂತ್ರಿಗಳಿಗೆ ಗೌರವಾನ್ವಿತವಾಗಿ ನಾವು ಅವ್ರನ್ನ ರಿವರ್ಕ್ ಮಾಡಿ ಅವ್ರನ್ನ ಒಳ್ಳೆ ಜಾಗಕ್ಕೆ ಹಾಕಿಕೊಡ್ಬೇಕು. ಇರೋರೊಬ್ಬರು ಐಎಫ್ ಎಸ್ ಅಧಿಕಾರಿ, ನೀವು ತನಿಖೆ ಮಾಡಿಸಿ, ಅದನ್ನು ಸತ್ಯ ತನಿಖೆ ನಿಜವಾಗಿರಬೇಕು. ಯಾಕಂದರೆ ಯಾರೋ ಹಸು ಸಾಯಿಸಿರೋದು, ಅದು ಹುಲಿಗಳ್ನ ಸಾಯಿಸೋದು, ಹಸು ಸತ್ತು ಹಾಕಿ ಆ ಮಾಂಸ ತಿಂದು ಸತ್ತೋಗಿರೋದು, ಇವ್ರ ಮೇಲೆ ಯಾಕೆ ಮಾಡ್ತಿದ್ದೀರಾ? ಗಾಡಿ ಸಂಬಳ ಕೊಟ್ಟಿಲ್ಲಂತೆ. ಗಾಡಿ ಸಂಬಳ ಕೊಟ್ಟಿಲ್ಲ ಅಂದರೆ ಕರ್ನಾಟಕ ಸರ್ಕಾರದಲ್ಲೇ ದುಡ್ಡಿಲ್ಲ, ಬೊಕ್ಕಸದಲ್ಲಿ ದುಡ್ಡಿಲ್ಲ. ಇಡೀ 7 ಕೋಟಿ ಜನಸಂಖ್ಯೆ ಗೊತ್ತು, ಗ್ಯಾರಂಟಿ ಕೊಟ್ಬಿಟ್ಟು ದುಡ್ಡಿಲ್ಲ ಅಂತೇಳಿ.
ಸರ್,
ಅದರಿಂದ ಅವ್ರು ಕೊಡೋದು ತಡವಾಗಿರ್ಬೋದು. ಅದನ್ನು ನೀವು ಅವ್ರ ಮೇಲೆ ನೋಟಿಸ್ ಕೊಡಿ, ಅವರಿಗೆ ಕ್ರಮ ತಗೊಳ್ಳಿ.
ಅವರ ಅಮಾನತನ್ನು ವಾಪಸ್ ತಗೊಳ್ಳಿಲ್ಲ ಅಂದರೆ ನೀವು ನೆಕ್ಸ್ಟು ಹೋರಾಟ ಯಾವ ರೀತಿ ಇರುತ್ತೆ?
ಮನಸ್ಸು ವಾಪಸ್ ತಗೊಳ್ಳೋದಿರಲಿ, ವಾಪಸ್ ತಗೊಳ್ಳಿಲ್ಲ ಅಂದರೆ ಹಿಂದುಳಿದ ವರ್ಗದ ಈಗ ಫಂಕ್ಷನ್ ಇದೆ, ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರಲ್ಲಿ ಮೈಸೂರಲ್ಲಿ ಒಬ್ಬರು ಹೋಗಲ್ಲ, ಉಪ್ಪಾರ ಸಮಾಜದವ್ರು ಒಬ್ಬರು ಹೋಗಲ್ಲ. ಮುಂದಿನ ಎಲೆಕ್ಷನಲ್ಲಿ ಅವ್ರ ಮಕ್ಕಳು, ಸಿದ್ದರಾಮಯ್ಯನ ಮಕ್ಕಳು, ಮೊಮ್ಮಕ್ಕಳು ಇದಾರಲ್ಲ, ಅವರೆಲ್ಲ ಎಲೆಕ್ಷನ್ ನಿಂತ್ಕೊಂತಾರಲ್ಲ, ಆಗ ಉಪ್ಪಾರ ಸಮಾಜದ ತಾಕತ್ತು ಏನು ಅನ್ನೋದು ಆಗ ತೋರಿಸ್ತೀವಿ. ಸಮಯ ಬಂದ ತೋರಿಸ್ಬೇಕಲ್ಲ, ಹಂಗಾಗಿ ಕಾಯ್ತಾ ಇದ್ದೀವಿ, ಸಮಯ ಬರಲಿ ಅಂತ ಕಾಯ್ತೀವಿ.
ಇವಾಗ ಯಾರಿಗಾದ್ರೂ ಮನವಿ ಪತ್ರ ಸಲ್ಲಿಸಿದ್ದೀರಾ ಸರ್?
ಮನವಿ ಚೀಫ್ ಸೆಕ್ರೆಟ್ರಿ ಕೊಟ್ಟಿದ್ದೀವಿ, ಈಗ ಚೀಫ್ ಸೆಕ್ರೆಟರಿ ಮೇಡಮ್ ಅವ್ರಿಗೆ ಕೊಟ್ಟಿದ್ದೀವಿ. ಭಾಳ ಭಾಳ ಗೌರವಾನ್ವಿತವಾಗಿ ಶಾಲಿನಿ ರಜನೀಶ್ ಮೇಡಮು ಭಾಳ ಗೌರವಾನ್ವಿತ ಗೌರವಿಸಿ ನಮಗೆ ಇವತ್ತು ಕ್ಯಾಬಿನೆಟ್ ಇದ್ದರೂ ಕೂಡ ಕರೆದು ಗೌರವಿಸಿ, ನಾನು ಇದು ಕ್ರಮ ತಗೊಂತೀನಿ, ಚೀಫ್ ಮಿನಿಸ್ಟರ್ ಹತ್ರ ಡಿಸ್ಕಷನ್ ಮಾಡ್ತೀನಿ ಅಂತೇಳಿ ಒಂದು ನಮಗೆ ಇದನ್ನು ಕೊಟ್ಟಿದ್ದಾರೆ, ಮನವಿಯನ್ನು ಕೊಟ್ಟು ಅವ್ರು ಧೈರ್ಯ ತುಂಬಿ ಕಳಿಸಿದ್ದಾರೆ, ಮಾಡಿಕೊಡ್ತೀವಿ ಅಂತ.
ತಮ್ಮ ಹೆಸರು?